ನಾಡಿನ ಸಮಸ್ತ ಕರ್ನಾಟಕ ರಾಜ್ಯದ ಕುಂಬಾರ ಬಂಧುಗಳಿಗೆ ಚಿತ್ರದುರ್ಗ ಕುಂಬಾರ ಗುರುಪೀಠದ ಗುರುಗಳಾದ ಬಸವಮೂರ್ತಿ ಕುಂಬಾರ ಗುಂಡಯ್ಯ ಸ್ವಾಮೀಜಿ ಸ್ವಾಮೀಜಿಯವರು ತಿಳಿಸುವುದೇನೆಂದರೆ, ಇದೇ ತಿಂಗಳು ಇಪ್ಪತ್ತೆರಡು ಒಂಬತ್ತು ಇಪ್ಪತ್ತು ಇಪ್ಪತ್ತೈದರಂದು ಜಾತಿ ಸ- ಗಣತಿ ನಡೆಯಲಿದ್ದು, ಕರ್ನಾಟಕ ಸರ್ಕಾರದ ವತಿಯಿಂದ ನಡೆಯಲಿದ್ದು, ತಾವುಗಳು ಜಾತಿ ಗಣತಿ ಬಂದ ಸಂದರ್ಭದಲ್ಲಿ ನಿಮ್ಮ ಎಲ್ಲ ವಿಷಯಗಳನ್ನು, ಜಾತಿಗೆ ಸಂಬಂಧಪಟ್ಟ ಎಲ್ಲ ಧರ್ಮವನ್ನು ಕರೆಕ್ಟಾಗಿ ತಿಳಿಸಬೇಕೆಂದು ಹಾಗೂ ಹಿಂದೂ ಕುಂಬಾರ ಅಂತ ನೋಂದಣಿ ಮಾಡಿಸಬೇಕು. ಬೇರೆ ಏನಾದರೂ ಕ್ವಶನ್ ಕೇಳಿದಲ್ಲಿ ಅದಕ್ಕೆ ಕರೆಕ್ಟಾಗಿ ನೀವು ಉತ್ತರ ಕೊಟ್ಟು, ನಮ್ಮ ಸಮೀಕ್ಷೆಯನ್ನು ಕರೆಕ್ಟಾಗಿ ಅವರು ಸರ್ಕಾರಕ್ಕೆ ಕೊಟ್ಟು, ಸರ್ಕಾರದ ವತಿಯಿಂದ ಬರತಕ್ಕಂಥ ಎಲ್ಲ ಸೌಲಭ್ಯಗಳನ್ನು ನಮ್ಮ ಸಮಾಜ ಪಡೆದುಕೊಳ್ಳಬೇಕಾಗಿ ತಮ್ಮಲ್ಲಿ ಕೇಳುತ್ತೇನೆ. ಈ ಇದೇ ರೀತಿ ರಾಜ್ಯ ಮಟ್ಟದ ನಂತರ ದೇಶದ ದೇಶದ ಮಟ್ಟದಲ್ಲಿ ನಡೆಯಲಿದ್ದು, ಅದು ಮುಂದಿನ ವರ್ಷ ಮಾಡ್ತಾರೆ. ದಯವಿಟ್ಟು ಇದು ಕರೆಕ್ಟಾಗಿ ರಾಜ್ಯ ಮಟ್ಟದ ಆಗಬೇಕಾಗಿದೆ. ನೀವೆಲ್ಲರೂ ಈ ಸಮೀಕ್ಷೆಯನ್ನು ಯಶಸ್ವಿಯಾಗಿ ಜನರಿಗೆ ಮುಟ್ಟಿಸಬೇಕು. ನಾವು ಹೇಳ್ತಕ್ಕಂಥ ಎಲ್ಲ ವಿಷಯಗಳು ಶೈಕ್ಷಣಿಕವಾಗಿ, ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ, ನಮ್ಮ ಅನುಕೂಲಕ್ಕಾಗಿ, ಅಭಿ ಅಭಿವೃದ್ಧಿ ನಿಗಮಕ್ಕಾಗಿ ಸಂಬಂಧಪಟ್ಟಂಥ ಎಲ್ಲ ಸವಲತ್ತುಗಳನ್ನು ಪಡೆಯಲಿಕ್ಕಾಗಿ ಈ ಜಾತಿ ಗಣತಿ ಮತ್ತು ಜನಾಂಗ ಎಷ್ಟು ಇದೆ ಎಂದು ನಮಗೆ ತಿಳಿದುಕೊಳ್ಳಲು ಅನುಕೂಲವಾಗುತ್ತದೆ. ದಯವಿಟ್ಟು ಎಲ್ಲರೂ ಒಂದೇ ನಿರ್ಧಾರ ಮಾಡಿ, ಸಮಸ್ತ ಜನತೆ ಒಂದೇ ಉತ್ತರ ಕೊಟ್ಟು ನಮ್ಮ ಜಾತಿ ಗಣತಿಯನ್ನು ಯಶಸ್ವಿಯಾಗಿ ನೀವು ನೋಂದಾಯಿಸಿಕೊಳ್ಳತಕ್ಕದ್ದು. ಇಂತಿ ಬಸವಮೂರ್ತಿ ಕುಂಬಾರಗುಂಡಯ್ಯ ಸ್ವಾಮೀಜಿ, ಚಿತ್ರದುರ್ಗ ಕುಂಬಾರಗುಂಡಯ್ಯ ಗುರುಪೀಠ.